ನಮಸ್ಕಾರ.
ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ನಮಸ್ಕಾರ.
ಹಾಂ ಸರ್.
ನೀವು ಕೂಡ ನಮ್ಮ ವೈದ್ಯ ವೃತ್ತಿಯಲ್ಲೇ ನರ್ಸಿಂಗ್ ಸೇವೆಯನ್ನು ಸಲ್ಲಿಸ್ತಿದ್ರಿ.
ಹೌದು ಸರ್.
ನಿಮ್ಮ ಯಜಮಾನ್ರಿಗೆ ಒಂದು ಕೂತ್ರೆ ಹೇಳೋಕ್ಕಾಗ್ತಿರ್ಲಿಲ್ಲ, ಜೊತೆಗೆ ಕಾಲು ಮಡಚಿ ಕೂರಕ್ಕೂ ಆಗ್ತಾ ಇರಲಿಲ್ಲ.
ಹಾಂ, ಕೂತ್ಕೊಂಡು ಕಾಲು ಮಡ್ಚ್ಕೊಂಡು ಕೂರೋಕ್ಕಾಗ್ತಾ ಇರಲಿಲ್ಲ, ಕಷ್ಟಪಟ್ಟು ಹೇಳ್ತಿದ್ರು.
ಓಕೆ.
ಆಮೇಲೆ ಜಾಸ್ತಿ ಹೊತ್ತು ಸಿಟ್ಟಿಂಗ್ ಅವರ್ಸು, ಊಟ ಮಾಡುವಾಗಲೂ ಅಷ್ಟೇ ನನಗೆ ಬೆನ್ನು ಕತ್ತು ನೋವು ಬಂದ್ಬಿಡುತ್ತೆ ಅಂತ ಹೇಳ್ತಿದ್ರು ಸರ್.
ಹ್ಞೂ ಹ್ಞೂ ರಕ್ತ ಮೋಕ್ಷಣ ಮಾಡಿದ್ರು.
ಮರ್ಮ ಚಿಕಿತ್ಸೆ ಮಾಡಿದ್ದಾರೆ, ರಕ್ತಮೋಕ್ಷಣ ಮಾಡಿದ್ದಾರೆ. ಅದರಿಂದ ಅವರಿಗೆ ಸ್ವಲ್ಪ ರಿಲೀಫ್ ಅನಿಸಿದೆ ಇವಾಗ.
ರಿಲೀಫ್ ಸರ್. ಫಸ್ಟಿಗೆ ಬಂದಾಗ ತುಂಬ ಸುಸ್ತು ಮತ್ತು ಇದೆಲ್ಲ ಅನಿಸ್ತು, ಕಾಲು ಎತ್ತಿ ಇಡ್ಲಿಕ್ಕೆ ಆಗ್ತಾ ಇರಲಿಲ್ಲ.
ಹಾಂ.
ಇವಾಗ ನೀವು ಆಫ್ಟರ್ ಚೆನ್ನಾಗಿತ್ತು, ಎಲ್ಲ ಕಮ್ಮಿ ಆಯಿತು ಮತ್ತು ರಿಲೀಫ್ ಅನಿಸುತ್ತೆ ಎಲ್ಲ ಬಾಡಿ ಎಲ್ಲ ರಿಲೀಫ್
ಆಗಿದೆ ಇವಾಗನೇ ನೋಡ್ತೀವಿ ಅದ.
ಹ್ಞೂ ಈಗ ಕೂತು ಹೇಳಿ ನೋಡೋಣ ಒಂದ್ಸಲ.
ಅನಿಸುತ್ತೆ. ಇಲ್ಲ.
ಹ್ಞೂ, ಹೇಳಿ.
ಇವಾಗ ಎಷ್ಟೋ ಫ್ರೀ ಅನಿಸುತ್ತೆ, ಹಿಂಗೆ ಏಳಲಿಕ್ಕೆ ಆಗ್ತಾ ಇರಲಿಲ್ಲ ನನಗೆ ಮುಂಚೆ.
ಮುಂಚೆ.
ಇವಾಗ ತುಂಬ ನಡೆಯೋಕ್ಕೂ ಒಂದು ಸ್ವಲ್ಪ ಏನೋ ಸುಸ್ತು ಅನ್ಸು ಮತ್ತು ವೇಟ್ ಅನಿಸ್ತಾ ಇತ್ತು ಕಾಲು ನನಗೆ.
ಹ್ಞೂ, ಈಗ ನಡೆಯೋಕ್ಕೂ ಕೂಡ ಭಾಳ ಒಂಥರ. ಹಾಂ, ಈಗ ಹಗುರ ಇದೆಯಾ?
ಇವಾಗ ಹಗುರ ಅನಿಸ್ತಾ ಇದೆ ಸರ್.
ಹ್ಞೂ.
ಸರ್, ಒಂದು 3 ವರ್ಷದಿಂದ ನನಗೆ ನೋವು ಬರ್ತಾ ಇತ್ತು.
ಹಾಂ
ನಮ್ಮದು ಸೊರಬ ಹತ್ರ ಜಡೆ ಅಂತ ಹೇಳಿ ನಮ್ಮ ಸ್ನೇಹಿತರೊಬ್ಬರು ಹೇಳಿದರು.
ಹಾಂ ಹಾಂ.
ಅವರಿಗೆ ಚೆನ್ನಾಗಿದ್ರಿಂದ ಅವ್ರು ಹೇಳಿದರು. ಆಮೇಲೆ ಅವ್ರಿಗೂ ವೆರಿಕೋಸ್ ಅವ್ರು ವೈನ್ ಶಾಪ್ ಡಿಪಾರ್ಟ್ಮೆಂಟಲ್ಲಿ ಅವ್ರ ಮ್ಯಾನೇಜರ್ ಇದ್ರು.
ಅವ್ರಿಗೂ ವೆರಿಕೋಸ್ ವೇನ್ ಸಮಸ್ಯೆ. ಅವರು ಹೋಟ್ಲು ಉದ್ಯಮದಲ್ಲಿ. ಹಾಂ ಹಾಂ.
ಅವ್ರು ನಮ್ಗೆ ಸಜೆಸ್ಟ್ ಮಾಡಿದ್ರು, ಹಿಂಗೆ ಹೋಗಿ ಬನ್ನಿ, ಲಾಂಗ್ ಸಿಟ್ಟಿಂಗ್
ಲಾಂಗ್ ಸಿಟ್ಟಿಂಗಲ್ಲಿ.
ಹ್ಞೂ.
ಎಲ್ಲ ಪ್ರಾಬ್ಲಮ್ ಆಗ್ತಾ ಇತ್ತು ಅವ್ರಿಗೆ. ಆರಾಮಾದ್ಮೇಲೆ ಅವರು ಸ್ವಲ್ಪ ನಮ್ಗೆ ಸಜೆಸ್ಟ್ ಮಾಡಿದ್ರು. ನಾವು ಆಮೇಲೆ ಇಲ್ಲಿ ನಾವು ಬಂದ್ವಿ ಸರ್. ಬಂದಮೇಲೆ ನಮಗೆ ಸ್ವಲ್ಪ ರಿಲೀಫ್ ಅನಿಸ್ತದೆ ಸರ್.
ಓಕೆ ಓಕೆ, ಆಗಲಿ, ಧನ್ಯವಾದಗಳು.
Thank you sir.
ಇದೇ 27ನೇ ತಾರೀಕು ಪ್ರಜಾವಾಣಿಯಲ್ಲಿ ನಂದು ಆರ್ಟಿಕಲ್ ಬರುತ್ತೆ ವೆರಿಕೋಸ್ ಬಗ್ಗೆ, ಓದಿ.
ಹಾಂ, ಓದ್ತೀವಿ,
ಹಾಂ, ಆಗಲಿ.
ಖಂಡಿತ ಬರ್ತೀನಿ, ಖಂಡಿತ ಬರ್ತೀನಿ.
ನಿಮಗೂ ಇನ್ನೂ ಹೆಚ್ಚಿನ ಸೇವೆ ಮಾಡಿ ನಿಮಗೂ ಪ್ರಮೋಷನ್ ಸಿಕ್ಕು ಇನ್ನೂ ವೈದ್ಯ ವೃತ್ತಿಯಲ್ಲಿ ನಿಮ್ಮ ಪಾಲು ಸಿಂಹ ಪಾಲು.
Thank you sir.
ಯಾಕೆ ಅಂದರೆ ಇವತ್ತು ನರ್ಸಸ್ ನಮ್ಮ ದೇಶದ ಶಕ್ತಿ ಮತ್ತು ಆಸ್ತಿ. ಅವರಿಲ್ಲ ಅಂದರೆ ವೈದ್ಯಕೀಯ ಸೇವೆಯೇ ಇಲ್ಲ. ಡಾಕ್ಟ್ರು ನಾವು ಬರೆದಿಟ್ಟು ಹೋಗ್ಬೋದು, ಅದನ್ನು ನೀವು ಪ್ರೊಸೀಡ್ ಮಾಡಿ ಅದನ್ನು ಸರಿಯಾಗಿ ಮಾಡಿ ವೈದ್ಯರು ಏನು ಮಾಡಿರ್ತಾರೆ ಅದನ್ನು ಚಾಚು ತಪ್ಪದೆ ಕರೆಕ್ಟಾಗಿ ಕೊಟ್ಟರೆ ಮಾತ್ರ ಫಲಿತಾಂಶ ಬರತಕ್ಕಂಥದ್ದು. ಆ ಫಲಿತಾಂಶಕ್ಕೆ ನೇರವಾದ ಕಾರಣೀಕರ್ತರು ನೀವು. ಹಾಗಾಗಿ ನಿಮಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮಸ್ಕಾರ.
Thank you sir.